ಏನಾಯ್ತು? ಏನು ಕೆಲಸಕ್ಕೆ ಬೇಕಾಗಿದ್ದಾರೆ ಊಟ AND ವಸತಿ ಉಚಿತ. ಏ ತಪ್ಪು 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 ತಡಿ. ಹಾಂ, ಊಟ ಆ್ಯಂಡ್ ವಸತಿ ಉಚಿತ. ಬೇಡ ಬೇಷಾತು. ಮತ್ತು ನಮ್ಮ ಅಪ್ಪನ ಕಡೆ ರೊಕ್ಕ ಹಾಸ್ಕೊಂಡು ತಪ್ಪು. ಊರಾಗ ಒಂದು ಸ್ವಲ್ಪ ಮರ್ಯಾದೆ ಉಚಿತ ನಮ್ಮದು. ಇಲ್ಲೊಂದು ಏನೈತಲ್ಲ, ಫಾಲ್ತು ಇದ್ದವ್ರಿಗೆ. ಹಾಂ, ನಮ್ಗೆ ಇದು ಹೋಗಿ ಮನೆಗೆ ಹೋಗಿ ಗಿಚ್ ಪಚ್ ರೆಡಿಯಾಗಿ ಹೊಳ್ಳಿ ಬರೋದು.
ಲೇ ದೋಸ್ತ, ನಮ್ಮ ಮನ್ಯಾಗ ಕೆಲ್ಸಕ್ಕೆ ಹೋಗಂತ ಬಡ್ಕೊಳತ್ತಾರ್ಲಿಪ್ಪ.
ಏನ್ ಚಿಂತೆ ಮಾಡ್ಬಲ್ಲೆ, ಒಂದ್ ಎಕರೆ ಹೊಲ ಮಾರಿ ಎಲ್ಲ ಸುದ್ದ. ಹೈ, ಇಲ್ಲೇನಾಯ್ತು ಬಲ್ಲೆ, ಇಲ್ಲಿ ನೋಡೋಣ. ಊಟ ಆ್ಯಂಡ್ ಏ ಊಟ ಗೀಟ ತಾರ ಇವ್ರು ಏನ್ರಿ? ಮತ್ತೆ ಊಟ ಅಂತ ಬರ್ದಾರ, ಊಟನ ಇಟ್ಟಿಲ್ಲ ಇವ್ರು ಇಲ್ಲೇ.
ನಿನ್ ಮೊಬೈಲ್ ನಂಬರ್ ನೋಡ್ಲಿ ಇಲ್ಲಿ.
ಏ ಇಲ್ಲೇನ್ ನೋಡ್ತಿ, ಇಲ್ಲಿ ಮ್ಯಾಗ ನೋಡು, ಕೆಲಸಕ್ಕೆ ಬೇಕಾಗಿದ್ದಾರೆ. ನಮಗೇನ್ ಬೇಕಾಗಿತ್ತು ಸಿಕ್ತಿಲ್ಲ.
ಹೌದು.
ತಡಿ, ಮೊಬೈಲ್ ನಂಬರ್ ಸೇವ್ ಮಾಡ್ಕೊಂತೀನಿ, ಹೇಳೋದನ್ನ.
74 94.
ಹಾಂ. ಹಾಂ, ಉಳ್ಕಿದೆಲ್ಲ 000. ಏ ಆಗಿದ್ದ ಅಲ್ಲಿ ಕೆಲ್ಸಕ್ಕೆ ಹೋಗೇ ಬಿಡು ಅಂತಡಿ.
ಅಲ್ಲ, ಅವನವನ ಇವ್ರಿಗೆ ಊಟನೂ ಕೊಡ್ಬೇಕು, ಕೆಲಸನೂ ಕೊಡ್ಬೇಕು, ಮತ್ತು ಇವ್ರ ಕಡೆ ಹೊಡಸ್ಕೋಬೇಕು ನಾವು. ಐತಿ ಇವ್ರ ಮಕ್ಕಳಿಗೆ ಒಬ್ಬೊಬ್ರಿಗೆ ಐತಿ.
ಹುಡುಗಂಗೇನಂತ ಯೋಚಿಸ್ಬ್ಯಾಡ್ರಿ, ಕಣ್ಣು ಮುಚ್ಚಿ ನಮ್ ಹುಡುಗ ಕನ್ಯಾ ಕೊಡ್ರಿ. ಯಾರ ಮಾತು ಅವನ ಬಗ್ಗೆ ಕೇಳಬ್ಯಾಡ್ರಿ, ಸೇರಿದ ಮಂದಿ ಕೆಟ್ಟ ಹುಡುಗ ಅಂತಾರ್ರಿ.
ಲೇ ಚಂದ ಲೈನ್ ಹಚ್ಚಿ ಬರ್ಲಿ, ಏನಾರ ನಿಮ್ಮ ಡಾಕ್ಯುಮೆಂಟ್ಸ್ ಅದಾವ ತಂಬಾರ ಅಷ್ಟ್ರು. ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್, ಹಾಂ ಇಲ್ಲೇ ಡಾಕ್ಯುಮೆಂಟ್ಸ್.
ಅಲ್ಲ, ಇವ್ನು ಡಾಕ್ಯುಮೆಂಟ್ಸ್ ಅಂದ್ರೆ ಹಿಂಗೆ ಯಾಕೆ ಮಾಡತ್ತನ್ಲೇ?
ಏ ಕೇಳಿ ಕೇಳಿ, ಡಾಕ್ಯುಮೆಂಟ್ ಅಂದ್ರೆ ಏನಂತಂದ ಅವ್ನು?
ಅಣ್ಣ, ಡಾಕ್ಯುಮೆಂಟ್ಸ್ ಅಂದ್ರೆ?
ಡಾಕ್ಯುಮೆಂಟ್ಸ್ ಅಂದ್ರೆ ಡಾಕ್ಯುಮೆಂಟ್ಸ್.
ಇವ್ಯಾನ್ಲೇ ಬ್ಯಾಟ್ರಿ ಸಲ ಏನೇನಾರ ಅನ್ನತಾನಲ್ಲಿ.
ಏ ಬ್ಯಾಟ್ರಿ ಅಂದ್ರೆ ಏನ್ರಿ, ಯೋಗಾಸನ ಮಾಡಿರ್ಬೇಕು.
ಬ್ಯಾಟ್ರಿ ಅನ್ಬಾಡ್ರ, ನಮ್ಮಪ್ಪ ಬೈತಾನ ನೋಡು.
ಒಳ್ಳೆ.
ಏ ಒಬ್ಬೊಬ್ಬರ coming coming. My name is, ಒಳಗೆ ಬರ್ಲ್ಯಾ ಸರ್?
ಏ ಬ್ಯಾಟ್ರಿ.
ಏ ಬ್ಯಾಟ್ರಿ ಅನ್ಬಾರ್ದ, ನಮ್ಮಪ್ಪ ಹೊಡಿತಾನ.
ಏ ನಂಗೆ ಟೈಮ್ ಆಗೈತೆ, ನಾ ಹೋಗ್ಕಂತಡಿ.
ಏ ಬೇಡ, ನಾನ ಹೋಗ್ತೀನಿ.
ಸರ್ಲೇ ಬ್ಯಾಟ್ರಿ.
ನಾ ಭಾಳ ಓದೇನಿ ಅಂತಂದು ನಾಟಕ ಮಾಡಕ್ಕೆ ಹೋದ್ರೆ ಹಿಂಗೆ ಆಕತ್ತಿದ್ದು. ಹೊರಗೆ ಬರ್ಲಿ ಅವ್ರು ಐತೆ, ನನ್ನ ಅಸಲಿ ಅವತಾರ ತೋರಿಸ್ತೇನೆ ಮಕ್ಕಳಿಗೆ.
ನಮಸ್ಕಾರ ರೀ.
ನಮಸ್ಕಾರ ರೀ.
ಸರ, ನಮ್ಗೆ ಒಂದು ಕೆಲಸ ಕೊಡ್ರಿ, ನಿಮ್ಮ ಕೈ ಮುಗಿತೀನಿ.
ಹೌದ್ರಿ ಸರ, ಮನ್ಯಾಗ ಭಾಳ ಪರಿಸ್ಥಿತಿ ಗಂಭೀರ ಆಗೈತಿ ಸರ್. ಯಾವ್ದಾರ ಒಂದ್ ಕೆಲಸ ಕೊಡಿ ಸರ್, ನಿಮ್ ಕೈ ಮುಗಿತೀನಿ.
ಅದು ಹೋಗ್ಲಿ ಬಿಡ, ಡಾಕ್ಯುಮೆಂಟ್ಸ್ ತೆಗೀರಿ ನಿಮ್ಮ.
ಸರ, ಡಾಕ್ಯುಮೆಂಟ್ಸ್ ಅಂದ್ರೆ ಏನ್ರಿ ಸರ್?
ಡಾಕ್ಯುಮೆಂಟ್ಸ್ ಅಂದ್ರೆ ಏನ? ಎದಿ ಭಾಳ ಅನ್ಸಾತೈತಿ ಯಪ್ಪ. ಬರ್ಲಿ, ನೀವು ಸೆಲೆಕ್ಟ್ ಆದ್ರಿ ಇಬ್ರು ಬರ್ಲಿ ಇತ್ತಾಗ. ನೆಕ್ಸ್ಟ್.
My name is.
ಹಾಂ, my name is, my name is. ತೆಗಿಪ್ಪ ನೀವು ಡಾಕ್ಯುಮೆಂಟ್ಸ್.
ಸಾರಿ ತೋರಿಸ್. ಹಾಂ, ನಮಸ್ಕಾರ. Aadhaar card, ATM card, voting card, passbook, ನಮ್ಮ ಮನಿ ಕಾರ್ಡ್, ಸೆಕ್ಯೂರಿಟಿ ಗಾರ್ಡ್. ಸರ್, ಇನ್ನೂ ಏನೇನು ಬೇಕು ಹೇಳ್ರಿ, ನಮ್ಮ ಮನ್ಯಾಗ ಭಾಳ ಅದಾವು, ಸಾಲ ಮಾಡಿದ ಕಾರ್ಡು ಅದಾವು.
ಅಲ್ಲ ಮಗನ, ಇಷ್ಟೆಲ್ಲ ಕಾರ್ಡ್ ಇಟ್ಕೊಂಡು ಅಡ್ಡಾಡ್ತಿ. ಹಂಗಂದ್ರ ನಮ್ಮ ಕಂಪ್ನ್ಯಾಗ ಕೆಲ್ಸಕ್ಕೆ ಕೊಟ್ರ ನಮ್ಮ ಕಂಪ್ನಿ ಪೇಪರ್ ಒತ್ತಿ ಇಟ್ಟು ಸಾಲ ತಗೊಂಡವ್ ನೀ ಮಗನ ಹಂಗಂದ್ರ.
ಸರ್, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಸರ್. ನೀವು ಕಂಪ್ನ್ಯಾಗ ಕೆಲಸ ಕೊಡ್ತೀನಿ ಅಂದಿದ್ದಕ್ಕೆ ಗಿಚ್ಚ ರೆಡಿ ಆಗಿ ಬಂದೀನಿ ಸರ್. ಹೆಂಗಾರ ಮಾಡಿ ಒಟ್ಟು ಕೆಲಸ ಕೊಡ್ರಿ ಸರ್ ನನಗೆ.
ಅಲ್ಲ ಮಗನ, ಬಾ ಆಯ್ತಾ, ಸೈಡಿಗೆ ಬಾ ಇಲ್ಲಿ.
ಸರ್, ಹೆಂಗಾರ ಮಾಡಿ ಒಟ್ಟು ಕೆಲಸ ಕೊಡ್ರಿ.
ಕೊಡ್ತಾಂಬಾರು ಕೆಲಸ. ಇಲ್ಲಿ ನಿಂದ್ರ, ಇಲ್ಲಿ ಸೈಡಿಗೆ ಹೋಗಿ ನಿಂದ್ರ, ಸ್ಟ್ರೇಟ್ ನಿಂದ್ರ.
ಹಾಂ, ನಿಂತೇನ್ರಿ.
ಸ್ಟ್ರೇಟ್ ಅದ್ಯಾ
ಹಾಂ ರೀ.
ಮಗ? ಅವ್ರ ಮನಿ ಕಾರ್ಡ್ ಅಂತ, ಸೆಕ್ಯೂರಿಟಿ ಗಾರ್ಡ್ ಅಂತ.
ಸರ, ಬ್ಯಾಟ್ರಿ ಹೋಗ್ ನನ್ ಸರ.
ಏ ಬ್ಯಾಟ್ರಿ ಹೋಗ್. ನೀವು ಸ್ಟ್ರೇಟ್ ನೋಡ್ರಪ್ಪ, ರೋಡ್ ಕಾಣದ ಮೇಲೆ. ಹಾಂ, ಇಲ್ಲಿ ಸ್ಟ್ರೇಟ್ ನೋಡ. ಮಂಗ್ಯಾನ್ ಮಕ್ಕಳ.
ಸರ.
ಏ ಮಗನ, ಹೋಗಿಲ್ಲ ಅಂದ್ರೆ ಇನ್ನೂ ನೀ?